ಸಮಯಸಾರ ಭಾಗ ನಲವತ್ತು. ಸಮಯಸಾರ ಭಾಗ ನಲವತ್ತು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ ನಲವತ್ತರಲ್ಲಿ ಕೇಳ್ತಾ ಇದ್ದೀರಿ. ಹಿಂದೆ ನಿಮಗೆ ಮೂವತ್ತ ಒಂಬತ್ತು ಭಾಗಗಳು ಮುಗಿದೋಗಿದ್ದಾವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಕೇಳೋದ್ರಿಂದ ಇದನ್ನ ಏನೂ ಗೊತ್ತಾಗೋದಿಲ್ಲ. ಈಗ ನಡೀತಾ ಇದೆ ಸಮಯಸಾರ ಭಾಗ ನಲವತ್ತು. ಪ್ರಶ್ನೆ ನಿಮಗೆ ಆಗಿತ್ತು ನಿನ್ನೆವರೆಗೆ, ಅದು ಐದುನೂರ ಅರವತ್ತ ಏಳನೇ ಪ್ರಶ್ನೆಯ ಉತ್ತರವನ್ನು ನಾನು ಹೇಳ್ತಾ ಇದ್ದೆ. ಆದರೆ ಅದು ಅಪೂರ್ಣ ಆಗಿತ್ತು, ಸಮಯ ಆಯಿತು ಅಂತೇಳಿ ನೀವು ನಿನ್ನೆ ಹೋಗಿದ್ರಿ ಅಲ್ವಾ? ಹಾಗಾದ್ರೆ ಅದನ್ನ ಇನ್ನೊಂದ್ಸಲ ಹೇಳಬೇಕಲ್ವಾ? ಹಾಂ, ಪ್ರಶ್ನೆ ಐದುನೂರ ಅರವತ್ತ ಏಳು. ಮತಿಶ್ರುತ ಜ್ಞಾನಿಯೂ ಕೂಡ ತನ್ನ ಅನುಭೂತಿಯನ್ನು ಹೇಗೆ ಮಾಡುತ್ತಾನೆ? ಉತ್ತರ: ಹೇಗೆ ಕೇವಲಿ ಭಗವಾನ್ ಸರ್ವಜ್ಞ ವೀತರಾಗರು ಸಮಸ್ತ ವಸ್ತುಗಳ ಸಾಕ್ಷೀಭೂತರಿದ್ದಾರೆ, ಜ್ಞಾತ ದೃಷ್ಟ ರೂಪರು ಇದ್ದಾರೆ. ಶ್ರುತಜ್ಞಾನದ ಅವಯವವಾದಂತಹ ವ್ಯವಹಾರ ನಿಶ್ಚಯ ನಯದ ಪಕ್ಷರೂಪ ಎರಡು ನಯಗಳ ಸ್ವರೂಪವನ್ನು ಕೇವಲ ಅವರು ತಿಳಿಯುತ್ತಾರೆ. ಆದರೆ ಯಾವುದೂ ನಯದ ಪಕ್ಷವನ್ನು ಅವರು ಗ್ರಹಣ ಮಾಡುವುದಿಲ್ಲ. ಕಾರಣ, ಕೇವಲಿ ಭಗವಾನರು ನಿರಂತರ ಉದಯ ರೂಪ ಸ್ವಾಭಾವಿಕ ನಿರ್ಮಲ ಕೇವಲ ಜ್ಞಾನ ಸ್ವಭಾವಿ ಇದ್ದಾರೆ. ಆದ್ದರಿಂದ ಸದೈವವೇ ವಿಜ್ಞಾನ ಘನ ಸ್ವರೂಪರು ಇದ್ದಾರೆ. ಆದ್ದರಿಂದ ಶ್ರುತಜ್ಞಾನದ ಭೂಮಿಕೆಯಿಂದ ಅತಿಕ್ರಾಂತವಿರುವುದರಿಂದ ಸಮಸ್ತ ನಯ ಪಕ್ಷಗಳ ಪರಿಗ್ರಹದಿಂದ ದೂರವರ್ತಿ ಇದ್ದಾರೆ. ಅದೇ ಪ್ರಕಾರ ಮತಿ ಶ್ರುತಜ್ಞಾನಿಯು ಶ್ರುತಜ್ಞಾನದ ಅವಯವಭೂತ ವ್ಯವಹಾರ ನಿಶ್ಚಯ ರೂಪ ಎರಡೂ ನಯಗಳ ಪಕ್ಷಗಳನ್ನು ಕೇವಲ ತಿಳಿಯುತ್ತಾನೆ. ಅವನಿಗೆ ಕ್ಷಾಯೋಪಶಮಿಕ ಜ್ಞಾನ ಇದೆ. ಆದ್ದರಿಂದ ಉತ್ಪನ್ನವಾದ ಅಂದರೆ ಅದರಿಂದ ಉತ್ಪನ್ನವಾದ ಶ್ರುತಜ್ಞಾನ ಸ್ವರೂಪ ವಿಕಲ್ಪಗಳು ಉತ್ಪನ್ನವಾದರೂ ಸಹ ಜ್ಞೇಯಗಳ ಗ್ರಹಣವನ್ನು ಅಂದರೆ ಜ್ಞೇಯಗಳ ಗ್ರಹಣದಲ್ಲಿ ಉತ್ಸುಕನೂ ಇಲ್ಲ, ಅದರಲ್ಲಿ ಅವನಿಗೆ ಉತ್ಸಾಹ ಇಲ್ಲ. ಆದ್ದರಿಂದ ಕೇವಲ ಜ್ಞಾತಾನೇ ಇದ್ದಾನೆ. ಒಂದು ನಯ ಪಕ್ಷ ಪಕ್ಷವನ್ನು ಸ್ವೀಕರಿಸಿದಲ್ಲಿ ತೀಕ್ಷ್ಣ ಜ್ಞಾನ ದೃಷ್ಟಿಯಿಂದ ಗ್ರಹಣ ಮಾಡಿದಂತಹ ನಿರ್ಮಲ ನಿತ್ಯ ಉದಯರೂಪವಾದ ಚೈತನ್ಯ ಸ್ವರೂಪಿ ಶುದ್ಧಾತ್ಮನಿಗೆ ಪ್ರತಿಬದ್ಧನಿದ್ದಾನೆ. ಅದರ ಅನುಭವದ ಸಮಯದಲ್ಲಿ ಸ್ವಯಮೇವ ಕೇವಲಿಯಂತೆ ವಿಜ್ಞಾನ ಘನ ಸ್ವರೂಪನಿದ್ದಾನೆ. ಇದರಿಂದ ಶ್ರುತಜ್ಞಾನ ಸ್ವರೂಪ ಸಮಸ್ತ ಅಂತರಂಗ ಮತ್ತು ಬಾಹ್ಯ ಅಕ್ಷರ ಸ್ವರೂಪ ವಿಕಲ್ಪದ ಭೂಮಿಕೆಯಿಂದ ಅತಿಕ್ರಾಂತವಾದ್ದರಿಂದ ಕೇವಲಿಯಂತೆ ಎಲ್ಲ ನಯ ಪಕ್ಷದ ಗ್ರಹಣದಿಂದ ದೂರ ಇದ್ದಾನೆ. ಹೀಗೆ ಮತಿಶ್ರುತ ಜ್ಞಾನಿಯೂ ಸಹ ನಿಶ್ಚಯವಾಗಿ ಸಮಸ್ತ ವಿಕಲ್ಪದಿಂದ ದೂರವರ್ತಿ ಪರಮಾತ್ಮ ಜ್ಞಾನಾತ್ಮ ಪ್ರತ್ಯಕ್ಷ ಆತ್ಮ ಆತ್ಮಖ್ಯಾತಿ ರೂಪ ಅನುಭೂತಿ ಮಾತ್ರ ಸಮಯಸಾರ ಇದೆ.
ಪ್ರಶ್ನೆ ಐದುನೂರ ಅರವತ್ತ ಎಂಟು. ಶ್ರುತಜ್ಞಾನಿಯೂ ಕೂಡ ತನ್ನನ್ನು ವೀತರಾಗಿ ಕೇವಲಿಯಂತೆ ಹೇಗೆ ತಿಳಿದನು? ಉತ್ತರ: ಹೇಗೆ ಕೇವಲಿ ಭಗವಾನರು ಸದೈವ ಅಂದರೆ ಯಾವಾಗಲೂ ನಯ ಪಕ್ಷಗಳ ಜ್ಞಾತಾದ್ರಷ್ಟ ಇದ್ದಾರೆ, ಅದೇ ಪ್ರಕಾರ ಶ್ರುತಜ್ಞಾನಿಯು ಯಾವ ಸಮಯದಲ್ಲಿ ಎಲ್ಲ ನಯ ಪಕ್ಷಗಳಿಂದ ರಹಿತನಾಗಿ ಶುದ್ಧ ಚಿನ್ಮಾತ್ಮ ಚಿನ್ಮಾತ್ರ ಭಾವದ ಅನುಭವ ಮಾಡುತ್ತಾನೆ, ಆಗ ಕೇವಲ ನಯ ಪಕ್ಷದ ಜ್ಞಾತಾನೇ ಇದ್ದಾನೆ. ಒಂದೇ ಪಕ್ಷದ ಸರ್ವತಾ ಪಕ್ಷಗ್ರಹಣ ಮಾಡಿದರೆ ಅದು ಮಿಥ್ಯಾತ್ವದಿಂದ ಕೂಡಿದ ಪಕ್ಷದ ರಾಗವೇ ಆಗುತ್ತದೆ. ಪ್ರಯೋಜನವಶದಿಂದ ಒಂದು ನಯವನ್ನು ಪ್ರದಾನ ಮಾಡಿದರೆ ಅದು ಮಿಥ್ಯಾತ್ವದ ಹೊರತು ಚಾರಿತ್ರ್ಯ ಮೋಹದ ರಾಗದ ಉದಯ ಇರುತ್ತದೆ. ನಯ ಪಕ್ಷವನ್ನು ಬಿಟ್ಟು ವಸ್ತು ಸ್ವರೂಪವನ್ನು ಕೇವಲ ತಿಳಿಯುತ್ತಾನೆ. ಆಗ ಶ್ರುತಜ್ಞಾನಿಯೂ ಕೂಡ ವೀತರಾಗಿ ಕೇವಲಿಗಳಂತೆಯೇ ಇರುತ್ತಾರೆ ಎಂದು ಇಲ್ಲಿ ತಿಳಿಯಬೇಕು. ಹಾಗಂದ್ಕೊಳ್ಳೆ ಅವರಿಗೆ ಕೇವಲ ಜ್ಞಾನ ಆಗಿದೆ, ಆ ರೀತಿ ತಪ್ಪಾಗಿ ತಿಳಿಯಬಾರದು. ಪ್ರಶ್ನೆ ಐದುನೂರ ಅರವತ್ತ ಒಂಬತ್ತು. ಅಪಾರವಾದ ಸಮಯಸಾರದ ಅನುಭವ ಪಡೆಯಲು ಆಚಾರ್ಯರು ಯಾವ ಉಪದೇಶವನ್ನು ಕೊಟ್ಟಿದ್ದಾರೆ? ಇದು ಗೊತ್ತಾಯ್ತು ನಿಮಗೆ? ಪ್ರಶ್ನೆ ಗೊತ್ತಾಯ್ತು? ಹಾ. ಉತ್ತರ: ಚಿತ್ ಸ್ವಭಾವದ ಪುಂಜದಿಂದಲೇ ತಮ್ಮ ಉತ್ಪಾದ, ವ್ಯಯ, ದ್ರವ್ಯ ಇವನ್ನು ಮಾಡಲಾಗುತ್ತದೆ. ಇಂಥ ಪರಮಾರ್ಥ ಸ್ವರೂಪವಿರುವುದರಿಂದ, ಏಕವಿರುವುದರಿಂದ ಅಪಾರವಾದ ಸಮಯಸಾರ ಸಮಯಸಾರವನ್ನು ನಾನು ಸಂಪೂರ್ಣ ಬಂಧ ಪದ್ಧತಿಯನ್ನು ದೂರ ಮಾಡಿ, ಎಂದರೆ ಕರ್ಮೋದಯದಿಂದ ಆಗುವಂತಹ ಎಲ್ಲ ಭಾವಗಳನ್ನು ಬಿಟ್ಟುಕೊಟ್ಟು ಅನುಭವ ಪಡೆಯುತ್ತೇನೆ. ಇದರ ಅರ್ಥ ಅಂದರೆ ಪರದ್ರವ್ಯದ ಕರ್ತೃ ಕರ್ಮ ಭಾವದಿಂದ ಬಂಧದ ಪರಿಪಾಟಿ ನಡೆದು ಬಂದಿದೆ. ಅದನ್ನು ಮೊದಲು ದೂರ ಮಾಡಿ ಸಮಯಸಾರದ ಅನುಭವ ಮಾಡುತ್ತೇನೆ. ಅದು ಅಪಾರವಿದೆ, ಕೇವಲ ಜ್ಞಾನಾದಿ ಗುಣಗಳಿಗೆ ಭಾರ ಇಲ್ಲ. ಈ ರೀತಿ ಆಚಾರ್ಯಶ್ರೀಯವರು ಉಪದೇಶ ರೂಪದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಪ್ರಶ್ನೆ ಐದುನೂರ ಎಪ್ಪತ್ತು. ಪಕ್ಷದಿಂದ ದೂರವಿರುವುದೇ ಸಮಯಸಾರ ಇದೆ ಎಂದು ಆಚಾರ್ಯರು ಯಾವ ಉಪದೇಶದಿಂದ ತಿಳಿಸುತ್ತಾರೆ? ಉತ್ತರ: ಈಗ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಕರ್ತೃ ಕರ್ಮ ಅಧಿಕಾರದ ನೂರ ಅಂದರೆ ಒಂದು ನೂರ ನಲವತ್ತ ನಾಲ್ಕು ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ.
ಸಮ್ಮದ್ದಂ ಸಣನಾಣಂ ಏದಂ ಲಹದಿ ತಿ ನವರೀ ವವದೇಸಂ ಸವ್ವಾಣಯ ಪಕ್ಕರೈದೋ ಭಣಿಧೋ ಜೋಸೋ ಸಮಯಸಾರೋ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಯಾರು ಎಲ್ಲ ನಯ ಪಕ್ಷಗಳಿಂದ ದೂರವಿದ್ದಾರೆ ಅವರೇ ಸಮಯಸಾರವಿರುತ್ತಾರೆ ಹೀಗೆ ಹೇಳಿದ್ದಾರೆ. ಈ ಸಮಯಸಾರವೇ ಕೇವಲ ಸಮ್ಯಕ್ ದರ್ಶನ ಜ್ಞಾನ ಹೀಗೆ ಹೆಸರನ್ನು ಪ್ರಾಪ್ತ ಮಾಡಿಕೊಳ್ಳುತ್ತದೆ. ಅದರದೇ ಹೆಸರಿದೆ, ವಸ್ತುಗಳ ಎರಡು ಇಲ್ಲ. ಅಂದರೆ ವಸ್ತುಗಳು ಎರಡಿಲ್ಲ. ಅಂದರೆ ಇಲ್ಲಿ ಏನು ಹೇಳಿದ್ದಾರೆ? ಸಮ್ಯಕ್ ದರ್ಶನ ಜ್ಞಾನ ಇದು ಸಮಯಸಾರದ್ದೇ ಹೆಸರಿದೆ, ಬೇರೆ ವಸ್ತು ಅಲ್ಲ. ಈ ರೀತಿಯಾಗಿ ಉಪದೇಶವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಪ್ರಶ್ನೆ ಐದುನೂರ ಎಪ್ಪತ್ತ ಒಂದು. ಇಲ್ಲಿ ಸಮ್ಯಕ್ ದರ್ಶನ ಸಮ್ಯಕ್ ಜ್ಞಾನವನ್ನು ಹೇಗೆ ಹೇಳಿದ್ದಾರೆ? ಉತ್ತರ: ನಿಜವಾಗಿ ಎಲ್ಲ ನಯ ಪಕ್ಷಗಳ ಭೇದದಿಂದ ರಹಿತವಾದ ಚಿನ್ಮಾತ್ರ ಭಾವವೇ ಎಲ್ಲ ವಿಕಲ್ಪಗಳ ವ್ಯಾಪಾರದಿಂದ ರಹಿತ ಇದ್ದು ಅದೇ ಸಮಯಸಾರ ಶುದ್ಧ ಸ್ವರೂಪ ಇದೆ. ಇದುವೇ ಒಂದು ಕೇವಲ ಸಮ್ಯಕ್ ದರ್ಶನ ಸಮ್ಯಕ್ ಜ್ಞಾನವೆಂದು ಪ್ರಸಿದ್ಧವಾಗುತ್ತದೆ. ಪರಮಾರ್ಥದಿಂದ ಒಂದೇ ಇದೆ. ಕಾರಣ ಆತ್ಮನು ಪ್ರಥಮ ಶ್ರುತಜ್ಞಾನದ ಅವಲಂಬನೆಯಿಂದ ಜ್ಞಾನ ಸ್ವಭಾವಿ ಆತ್ಮನ ನಿಶ್ಚಯ ಮಾಡಿ ಆನಂತರ ಆತ್ಮನ ಪ್ರಕಟ ಪ್ರಸಿದ್ಧಿಯ ಕುರಿತು ಪರಪದಾರ್ಥದ ಪ್ರಸಿದ್ಧಿಗೆ ಕಾರಣಭೂತಿಗಳಾದ ಇಂದ್ರಿಯ ಮತ್ತು ಮನಸ್ಸಿನಿಂದ ಆಗುವ ಪ್ರವೃತ್ತಿ ರೂಪ ಬುದ್ಧಿಯನ್ನು ಗೌಣ ಮಾಡಿ ಮತಿಶ್ರುತದ ತತ್ವವನ್ನು ಆತ್ಮನ ಸಮ್ಮುಖ ಮಾಡಿದ್ದಾನೆ. ಮತ್ತು ಅದೇ ಪ್ರಕಾರ ನಾನಾ ಪ್ರಕಾರದ ನಯ ಪಕ್ಷಗಳ ಅವಲಂಬನೆ ಮಾಡಿ ಅನೇಕ ವಿಕಲ್ಪಗಳಿಂದ ಆಕುಲತೆಯನ್ನು ಉತ್ಪನ್ನ ಮಾಡುವ ಶ್ರುತಜ್ಞಾನವನ್ನೂ ಗೌಣ ಮಾಡಿ ಶ್ರುತಜ್ಞಾನವನ್ನು ಅಂದರೆ ಶ್ರುತಜ್ಞಾನವನ್ನೂ ಕೂಡ ತನ್ನ ಆತ್ಮನ ಸನ್ಮುಖ ಮಾಡಿ ಪೂರ್ಣ ನಿರ್ವಿಕಲ್ಪನಾಗಿ ತತ್ಕಾಲ ತನ್ನ ನಿಜರಸದಿಂದಲೇ ಪ್ರಕಟವಾದ ಆದಿ ಮಧ್ಯ ಅಂತ್ಯರಹಿತ ಅನಾಕುಲ ಏಕ ಸಮಸ್ತ ಪದಾರ್ಥಗಳ ಸಮೂಹ ರೂಪ ಲೋಕದ ಮೇಲೆ ತೇಲುತ್ತಿರುವಂತೆ ಅಖಂಡ ಪ್ರತಿಭಾಸಮಯ ಅವಿನಾಶಿ ಅನಂತ ವಿಜ್ಞಾನ ಘನಸ್ವರೂಪ ಪರಮಾತ್ಮ ರೂಪ ಸಮಯ ಸಾರಥಿ ಅನುಭವ ಮಾಡುತ್ತಿರುವಾಗ ಸಮ್ಯಕ್ ರೀತಿಯಿಂದ ಕಂಡುಬರುತ್ತಾನೆ, ಶ್ರದ್ಧೆ ಮಾಡುತ್ತಾನೆ, ಸಮೀಚೀನತೆಯಿಂದ ತಿಳಿದುಕೊಳ್ಳುತ್ತಾನೆ. ಆದ್ದರಿಂದ ಅದುವೇ ಸಮ್ಯಕ್ ದರ್ಶನ ಮತ್ತು ಸಮ್ಯಕ್ ಜ್ಞಾನವಿರುತ್ತದೆ.
ಪ್ರಶ್ನೆ ಐದುನೂರ ಎಪ್ಪತ್ತ ಎರಡು. ಶ್ರುತಜ್ಞಾನದ ವಿಕಲ್ಪವನ್ನೂ ಸಹ ಹೇಗೆ ದೂರ ಮಾಡುವುದು? ಉತ್ತರ: ಆತ್ಮನನ್ನು ಮೊದಲು ಆಗಮಜ್ಞಾನದಿಂದ ಜ್ಞಾನ ಸ್ವರೂಪವೆಂದು ನಿಶ್ಚಯ ಮಾಡಿ, ಇಂದ್ರಿಯ ಬುದ್ಧಿರೂಪ ಮತಿಜ್ಞಾನವನ್ನು ಜ್ಞಾನ ಮಾತ್ರದಲ್ಲೇ ಕೂಡಿಸಿ, ಶ್ರುತಜ್ಞಾನ ರೂಪ ವಿಕಲ್ಪಗಳನ್ನು ದೂರ ಮಾಡಿ, ಶ್ರುತಜ್ಞಾನವನ್ನೂ ಕೂಡ ನಿರ್ವಿಕಲ್ಪ ಮಾಡಿ, ಒಂದು ಜ್ಞಾನ ಮಾತ್ರ ಅಖಂಡ ಪ್ರತಿಭಾಸದ ಅನುಭವ ಮಾಡುವುದೇ ಸಮ್ಯಕ್ ದರ್ಶನ ಮತ್ತು ಸಮ್ಯಕ್ ಜ್ಞಾನವೆಂದು ಹೆಸರನ್ನು ಪಡೆಯುತ್ತದೆ. ಇದು ಅನುಭವದಿಂದ ಬೇರೆಯಾಗಿ ಇರುವುದೇ ಇಲ್ಲ. ಅಂದರೆ ಇದು ಆತ್ಮನ ಅನುಭವವೇ ಇದೆ. ಆತ್ಮನ ಅನುಭವದ ಹೊರತು ಬೇರೆ ಬೇರೆ ವಸ್ತುಗಳು ಇದರಲ್ಲಿ ಇಲ್ಲ. ಪ್ರಶ್ನೆ ಐದುನೂರ ಎಪ್ಪತ್ತ ಮೂರು. ಯಾವ ಆತ್ಮನಿಗೆ ಸಮಯಸಾರ ಎನ್ನಬಹುದು? ಉತ್ತರ: ನಯ ಪಕ್ಷಗಳಿಂದ ರಹಿತನಾಗಿ ಅಚಲ ನಿರ್ವಿಕಲ್ಪ ಭಾವಕ್ಕೆ ಪ್ರಾಪ್ತನಾಗಿ ಯಾವುದು ಸಮಯದ ಸಾರವನ್ನು ಪ್ರಕಾಶಗೊಳಿಸುತ್ತದೆ ಅಂತಹ ಈ ಸಮಯಸಾರ ಅನುಭವದಲ್ಲಿ ಬರುತ್ತಾನೆ. ವಿಜ್ಞಾನವೇ ಯಾರದ್ದು ಒಂದು ರಸ ಇದೆ ಅಂತಹ ಭಗವಂತನಿದ್ದಾನೆ, ಪವಿತ್ರ ಪುರಾಣ ಪುರುಷನಿದ್ದಾನೆ. ಅವನನ್ನೇ ಜ್ಞಾನಿ ಎನ್ನಬಹುದು, ದರ್ಶನ ಎನ್ನಬಹುದು, ಸಮಯಸಾರ ಎನ್ನಬಹುದು. ಬೇರೆ ಬೇರೆ ಹೆಸರುಗಳಿಂದ ಹೇಳಿದರೂ ಅವನು ಒಬ್ಬನೇ ಇದ್ದಾನೆ. ಅಂದರೆ ಒಂದೇ ಆತ್ಮ ಇದೆ. ಆ ಒಂದೇ ಆತ್ಮದಲ್ಲಿ ಏನಾಗಿದೆ? ಅದರಲ್ಲಿ ಜ್ಞಾನ ಇದೆ, ದರ್ಶನ ಇದೆ, ಅದು ಒಂದೇ ಆತ್ಮ ಇದೆ. ಹೆಸರು ಮಾತ್ರ ಬೇರೆ ಬೇರೆಯಾಗಿ ಹೇಳಬಹುದು, ಅದರಲ್ಲಿ ಯಾವ ದೋಷ ಕೂಡ ಇಲ್ಲ. ಅದು ಬೇರೆ ಬೇರೆ ಗುಣಗಳು ಇದ್ದಾವೆ. ಇರಲಿ. ಪ್ರಶ್ನೆ ಐದುನೂರ ಎಪ್ಪತ್ತ ನಾಲ್ಕು. ಜ್ಞಾನದಿಂದ ಚ್ಯುತನಾದ ಆತ್ಮನು, ಅಂದರೆ ಜ್ಞಾನದಿಂದ ಹೊರಬಂದ, ಅಂದರೆ ಚ್ಯುತನಾದ. ಹಾಂ, ಇನ್ನೊಂದ್ಸಲ ಪ್ರಶ್ನೆ ಕೇಳ್ರಿ. ಪ್ರಶ್ನೆ ಐದುನೂರ ಎಪ್ಪತ್ತ ನಾಲ್ಕು. ಜ್ಞಾನದಿಂದ ಚ್ಯುತನಾದ ಆತ್ಮನು ಪುನಃ ತನ್ನ ಜ್ಞಾನದಲ್ಲೇ ಬಂದು ಹೇಗೆ ಸೇರುತ್ತಾನೆ? ಪ್ರಶ್ನೆ ಗೊತ್ತಾಯ್ತಪ್ಪ ನಿಮಗೆ? ಹಾ, ಉತ್ತರ ಕೇಳ್ರಿ. ಯಾವ ಪ್ರಕಾರ ನೀರು ತನ್ನ ನಿವಾಸ ನಿವಾಸ ಸ್ಥಾನದಿಂದ ಯಾವುದೋ ಮಾರ್ಗದಿಂದ ಹೊರಗೆ ಹೊರಟು ವನದೊಳಗಡೆ ಅಂದರೆ ಕಾಡಿನೊಳಗಡೆ ಅನೇಕ ಸ್ಥಾನದೊಳಗಡೆ ಭ್ರಮಣ ಮಾಡಿ ಮಾಡಿ ಪುನಃ ಇಳುಕಲು ಮಾರ್ಗದಿಂದ ತನ್ನ ನಿವಾಸ ಸ್ಥಾನಕ್ಕೆ ಬಂದು ಕೂಡುತ್ತದೆ. ಅದೇ ಪ್ರಕಾರ ಆತ್ಮನು ಅನೇಕ ವಿಕಲ್ಪ ಮಾರ್ಗದಿಂದ ಸ್ವಭಾವದಿಂದ ಚ್ಯುತನಾಗಿ ಭ್ರಮಣ ಮಾಡಿ ಮಾಡಿ ಯಾವುದೇ ಒಂದು ಭೇದ ಜ್ಞಾನ ರೂಪದ ಇಳುಕಲು ಮಾರ್ಗದಿಂದ ತಾನಾಗಿಯೇ ತನ್ನನ್ನು ಎಳೆಯುತ್ತಾ ಎಳೆಯುತ್ತಾ ತನ್ನ ವಿಜ್ಞಾನ ಘನ ಸ್ವಭಾವದಲ್ಲಿ ಬಂದು ಕೂಡುತ್ತಾನೆ. ಅಂದರೆ ಇದು ನಿಮಗೆ ಈಗ ಒಂದು ಕೆಲಸ ಮಾಡೋಣ. ಈಗ ನಿಮಗೆ ಶಾಸ್ತ್ರದ ಭಾಷೆಯನ್ನು ಬಿಟ್ಟು ನಮ್ಮ ನಿಮ್ಮ ಭಾಷೆಯಲ್ಲಿ ಒಂದು ಹೇಳ್ತೀನಿ ಕೇಳ್ರಿ. ಈಗ ಆತ್ಮನ ಆತ್ಮ ಜ್ಞಾನದ ಚ್ಯುತನಾದ ಅಂತಂದರೆ ನೀವು ಏನಂತ ತಿಳಿತೀರಿ ಹಾಗಾದರೆ? ಅಂದರೆ ಆತ್ಮಜ್ಞಾನದಿಂದ ಹೊರಗೆ ಬಂದ ಅಂತ ಹೇಳ, ಆ ರೀತಿ ಅಲ್ಲ, ಆ ರೀತಿ ಅಲ್ಲ ಇದು. ಯಾಕೆಂದರೆ ಇಲ್ಲಿ ಆತ್ಮಜ್ಞಾನ ಯಾವುದಕ್ಕಂದಿದ್ದಾರೆ ಅಂದರೆ ತನ್ನ ಸ್ವಭಾವದಲ್ಲಿ ಇರುವುದನ್ನು ಬಿಟ್ಟು ಜೀವ ವಿಭಾವ ಪರಿಣತಿಯನ್ನು ಹೊಂದಿಬಿಟ್ಟ, ಅಂದರೆ ಹೊರ ವಸ್ತುಗಳ ಜೊತೆಗೆ ಸೇರಿಬಿಟ್ಟ ಅಲ್ವಾ? ಅವುಗಳೇ ಅವುಗಳದ್ದೇ ಧ್ಯಾನ ಅಧ್ಯಯನ ಅವುಗಳದ್ದೇ ಕೆಲಸ ಮಾಡ್ತಾ ಇದ್ದ. ಅಂದರೆ ತನ್ನ ಜ್ಞಾನದಿಂದ ತನ್ನ ಸ್ವಭಾವದಿಂದ ಚ್ಯುತನಾದ ಅಂದರೆ ಹೊರಗಡೆ ಬಂದ ಅಂತ ಅರ್ಥ. ಆನಂತರ ಏನಾಯಿತು ಆನಂತರ ಏನಾಯಿತು ಅಂತಂದರೆ ಅವನೇ ಸ್ವತಃ ಆತ್ಮನೇ ಹೊರ ಹೋದವನೇ ತನ್ನ ಉಪಯೋಗಗಳನ್ನು ಒಳ ಎಳೆದುಕೊಂಡ. ಅರ್ಥ ಆಯ್ತು? ಹಾಂ, ಆವಾಗ ಏನಾಯಿತು? ಅವನು ಬೇಕಾದರೆ ಭಗವಾನ್ ಸ್ವರೂಪ ಆಗಿ ಆಗಿ ಬಿಡ್ತಾನೆ ತನ್ನ ಉಪಯೋಗ ಒಳಗಡೆ ಆದರೆ ಬಂದರೆ. ಅರ್ಥ ಆಯಿತು? ಇನ್ನು ಮುಂದೆ ಪ್ರಶ್ನೆ ಐದುನೂರ ಎಪ್ಪತ್ತ ಐದು ಅಂದರೆ ಗೊತ್ತಾಯ್ತು. ಪ್ರಶ್ನೆ ಐದುನೂರ ಎಪ್ಪತ್ತೈದು, ಕರ್ತೃಕರ್ಮವು ಯಾರಿಗೆ ಇದೆ ಮತ್ತು ಯಾರಿಗೆ ಇಲ್ಲ? ಪ್ರಶ್ನೆ ಗೊತ್ತಾಯ್ತಪ್ಪ ನಿಮಗಿಲ್ಲಿ? ಹಾಂ, ಯಾಕೆಂದರೆ ಇದು ಈಗ ಇದು ಕೊನೆ ಆಗ್ತಾ ಇದೆ, ಹಾಗಾಗಿ ಈ ಕರ್ತೃಕರ್ಮ ಅಧಿಕಾರ ಆದ್ದರಿಂದ ಇಲ್ಲೊಂದು ಸ್ವಲ್ಪ ಮಹತ್ವಪೂರ್ಣವಾಗಿ ನೀವು ಇದನ್ನು ಕೇಳಬೇಕಾಗ್ತದೆ. ಈಗ ಈ ಅಂದರೆ ಆ ಈ ಅಧಿಕಾರ ನಿಮಗೆ ಕೊನೆ ಆಗ್ತಾ ಬರ್ತಾ ಇದೆ, ಇನ್ನೂ ಒಂದು ಗಾತೆ ಅಷ್ಟೇ. ಪ್ರಶ್ನೆ ಏನಿಲ್ಲಿ ಐದುನೂರ ಎಪ್ಪತ್ತ ಐದು, ಕರ್ತೃಕರ್ಮವು ಯಾರಿಗೆ ಇದೆ ಮತ್ತು ಯಾರಿಗೆ ಇಲ್ಲ? ಕರ್ತೃಕರ್ಮ ಏನಕ್ಕಂತಾರೆ ಇದನ್ನೆಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಇನ್ನೊಂದ್ಸಲ ಹೇಳೋದಿಲ್ಲ ನಾನು ಇದನ್ನೆಲ್ಲ. ಹ್ಞೂ ಕೇಳ್ರಿ. ವಿಕಲ್ಪ ಮಾಡುವವನೇ ಕರ್ತೃ ಇದ್ದಾನೆ ಮತ್ತು ವಿಕಲ್ಪವೇ ಕೇವಲ ಕರ್ಮ ಇದೆ, ಬೇರೆ ಯಾರೂ ಕರ್ತೃ ಕರ್ಮಗಳು ಇಲ್ಲ. ಯಾವ ಜೀವನೂ ವಿಕಲ್ಪಗಳಿಂದ ಕೂಡಿದ್ದಾನೆ ಅವನ ಕರ್ತೃಕರ್ಮವು ಎಂದೂ ಕೂಡ ನಾಶವಾಗುವುದಿಲ್ಲ. ಅಂದರೆ ಇದರ ಭಾವಾರ್ಥ ಅಂದರೆ ಎಲ್ಲಿಯವರೆಗೆ ವಿಕಲ್ಪ ಭಾವವಿದೆ ಅಲ್ಲಿಯವರೆಗೆ ಕರ್ತೃಕರ್ಮ ಭಾವ ಇದೆ. ಯಾವಾಗ ವಿಕಲ್ಪದ ಅಭಾವವಾಗುತ್ತದೆ ಆಗ ಕರ್ತೃಕರ್ಮ ಭಾವವೂ ಕೂಡ ಅಭಾವವಾಗಿ ಹೋಗುತ್ತದೆ.
ಪ್ರಶ್ನೆ ಐದುನೂರ ಎಪ್ಪತ್ತ ಆರು, ಯಾರು ಮಾಡುತ್ತಾರೆ ಮತ್ತು ಯಾರು ತಿಳಿಯುತ್ತಾರೆ? ಹ್ಞೂ ಪ್ರಶ್ನೆ ಗೊತ್ತಾಯ್ತಪ್ಪ, ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ ಎಷ್ಟಪ್ಪ? ಐದುನೂರ ಎಪ್ಪತ್ತ ಆರು. ಯಾರು ಮಾಡುತ್ತಾರೆ ಮತ್ತು ಯಾರು ತಿಳಿಯುತ್ತಾರೆ? ಹಾ, ಉತ್ತರ ಕೇಳಿರಿ. ಯಾವನು ಮಾಡುತ್ತಾನೆ ಅವನು ಕೇವಲ ಮಾಡುತ್ತಾನೆ, ಮತ್ತು ಯಾವನು ತಿಳಿಯುತ್ತಾನೆ ಅವನು ಕೇವಲ ತಿಳಿಯುತ್ತಾನೆ. ಯಾವನು ಮಾಡುತ್ತಾನೆ ಅವನು ಎಂದೂ ತಿಳಿಯುವುದಿಲ್ಲ, ಮತ್ತು ಯಾವನು ತಿಳಿಯುತ್ತಾನೆ ಅವನು ಎಂದೂ ಮಾಡುವುದಿಲ್ಲ. ಇದು ನಿಮಗೆ ಗೊತ್ತಾದರೂ ಒಳ್ಳೆಯದು. ಅಕಸ್ಮಾತ್ ಗೊತ್ತಾಗಿಲ್ಲ ಅಂದರೆ ಇದನ್ನು ಬೇರೆ ರೂಪದಲ್ಲಿ ಹೇಳುವಂಥ ಪ್ರಯತ್ನ ಮಾಡಬೇಕಾಗ್ತದೆ. ಅದು ನೋಡಿ, ಈಗ ಸಾಮಾನ್ಯವಾಗಿ ಈಗ ನಮ್ಮ ಕರ್ಮೇಂದ್ರಿಯಗಳು ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ತಾವಲ್ಲ, ಹಾಂ, ಅವು ಏನಾರು ತಿಳಿತವೇನಾ? ಏನೂ ತಿಳಿಯೋದಿಲ್ಲ ಅಲ್ವಾ? ಮತ್ತು ತಿಳಿಯುವಂಥ ಆತ್ಮ ಇದಾನಲ್ಲ, ಅವನು ಏನಾರು ಮಾಡ್ತಾನೇನಾ? ನಿಮ್ಗೆ ಗೊತ್ತಿದೆಯಾ? ಏನಾರು ಕೆಲಸ ಮಾಡಿದ್ ನೋಡಿದ್ರೇನು ನೀವು? ಇಲ್ವಲ್ಲ? ಹಾಂ, ಅದು ನೀವು ಸಾಮಾನ್ಯ ರೂಪದಿಂದ ತಿಳಿಬೋದು ಒಂದು ವಿಷಯ. ಇನ್ನೊಂದು ರೂಪದಿಂದ ನಾನು ನಿಮ್ಗೆ ಹೇಳ್ತೀನಿ ಕೇಳ್ರಿ. ಈಗ ಈಗ ಸಮಸ್ತ ಲೋಕಾಲೋಕವನ್ನು ತಿಳಿಯುವಂತಹ ಸರ್ವಜ್ಞ ಭಗವಾನ್ ಜಿನದೇವ ಇದಾರಲ್ಲ, ಹಾಂ, ಅವರು ಯಾವ್ದಾದ್ರು ಕೆಲಸ ಮಾಡಿದ್ ನೀವು ನೋಡಿದಿರಿ? ನೋಡಿದಿರಿ ನೀವು ಯಾರು ನೋಡಿದಿರಿ ಎಲ್ಲಾರು? ಅವರು ವಿತರಾಗಿದ್ದಾರೆ ಅಲ್ವಾ? ಆದರೆ ವಿತರಾಗಿ ಇರಲಿ, ಆದರೆ ಅವರು ಸಮಸ್ತ ಲೋಕಾಲೋಕವನ್ನು ಮತ್ತೆ ಸಮಸ್ತ ದ್ರವ್ಯಗಳನ್ನು ಅದರ ತ್ರಿಕಾಲವರ್ತಿ ಎಲ್ಲ ಪರ್ಯಾಯಗಳನ್ನು ಒಂದೇ ಸಲ ತಿಳಿತಾರೆ, ನೋಡ್ತಾರೆ ಅಲ್ವಾ, ಎಲ್ಲ ಮಾಡ್ತಾರೆ ಅಲ್ವಾ? ಅದು ನಿಮ್ಗೆ ಗೊತ್ತಿದೆ. ಆದರೆ ಅವ್ರು ಯಾವ್ದಾದ್ರು ಕೆಲಸ ಮಾಡಿದ್ ನೀವು ನೋಡಿದಿರಿ? ಇಲ್ಲವಲ್ಲ? ಹಾಂ, ಹಾಗಿದ್ರೆ ಕೆಲಸ ಮಾಡುವವರು ಯಾರು? ನಮ್ಮ ಕರ್ಮೇಂದ್ರಿಯಗಳು ಮತ್ತು ಪುದ್ಗಲಗಳು. ಆ ಪುದ್ಗಲ ಮತ್ತು ನಮ್ಮ ಕರ್ಮೇಂದ್ರಿಯಗಳು ಏನನ್ನಾರು ತಿಳಿತಾವ ನಿಮ್ಗೆ ಗೊತ್ತಿದೆಯಾ? ಇಲ್ಲ. ಅಂದರೆ ನಿಮ್ಮ ಇಂದ್ರಿಯಗಳು, ನಿಮ್ಮ ಶರೀರ, ಮತ್ತು ಪುದ್ಗಲಗಳು ಇಷ್ಟೆಲ್ಲ ಕೆಲಸ ಮಾಡ್ತಾವಲ್ಲ, ದೊಡ್ಡ ದೊಡ್ಡ ನಿಮ್ಮ ಕಾರ್ಖಾನೆಗಳಿರಲಿ ಅಥವಾ ನಿಮ್ಮ ಇಷ್ಟ ದೊಡ್ಡ ಇವತ್ತಿನ ಇಂಟರ್ನೆಟ್ ಇರಲಿ, ಇವೆಲ್ಲ ಇದಾವಲ್ಲ, ಇಂತಿಂಥ ಗಾಡಿಗಳಿರಲಿ, ಇವು ಏನನ್ನಾರು ತಿಳಿತಾವು ನಿಮ್ಗೆ ಗೊತ್ತಿದೆ? ಹಾಂ, ಏನನ್ನೂ ಕೂಡ ತಿಳಿಯೋದಿಲ್ಲ. ಯಾಕೆಂದರೆ ಅವುಗಳಲ್ಲಿ ಸಂವೇದನಾ ಶಕ್ತಿ, ಚೇತನ ಇಲ್ಲ. ಇಲ್ಲಿ ಎಷ್ಟು ಸುಂದರವಾದ ಬಿಂದು ನೋಡ್ರಿ. ಯಾರು ತಿಳಿಯುತ್ತಾರೆ ಅವರು ಏನೂ ಮಾಡುವುದಿಲ್ಲ, ಮತ್ತು ಯಾರು ಮಾಡುತ್ತಾರೆ ಅವರು ಏನೂ ತಿಳಿಯೋದಿಲ್ಲ. ಎಷ್ಟು ಸುಂದರವಾದ ಬಿಂದು ಇದೆ. ಇದನ್ನು ನೀವು ಎಷ್ಟು ಬೇಕಾದರೂ ಚಿಂತನೆ ಮಾಡ್ಬೋದು. ಇದ್ರ ಬಗ್ಗೆ ಎಷ್ಟೇ ಪ್ರಶ್ನೆಗಳನ್ನು ಬೇಕಾದರೆ ಹೇಳಿ ಕಳಿಸ್ರಿ, ಆನಂತರ ಅದಕ್ಕೆ ಉತ್ತರಿಸಲಾಗುವುದು. ಹ್ಞೂ ಇದ್ರ ಬಗ್ಗೆ ನೀವು ಮೊದಲು ಚಿಂತನೆ ಮಾಡಿರಿ, ನಿಮ್ಮ ಆತ್ಮದಲ್ಲಿ ನಿಮಗೆ ಉತ್ತರ ಬೇಕಾದರೂ ಸಿಗ್ತದೆ. ಅಕಸ್ಮಾತ್ ಯಾವುದಕ್ಕೆ ನಿಮಗೆ ಸಿಕ್ಕಿಲ್ಲ, ಬೇಕಾದರೆ ನೀವು ಯಾರು ನಮ್ಮ ಶಿಷ್ಯರು ಯಾರು ಬಂದಿರ್ತಾರಲ್ಲ ಅವರಿಗೆ ಹೇಳಿ ಕಳಿಸಿ ಪ್ರಶ್ನೆಗೆ, ಅದಕ್ಕೆ ಉತ್ತರವನ್ನು ಕೊಡಲಾಗುತ್ತದೆ. ಅರ್ಥ ಆಯ್ತಪ್ಪ? ಹಾಂ. ಇನ್ನು ಮುಂದೆ ಪ್ರಶ್ನೆ ಐದುನೂರ ಎಪ್ಪತ್ತ ಏಳು, ಮಾಡುವ ಕ್ರಿಯೆ ಮತ್ತು ತಿಳಿಯುವ ಕ್ರಿಯೆ ಭಿನ್ನ ಭಿನ್ನ ಇದೆಯೇ?
ಗೊತ್ತಾಯ್ತು ನಿಮಗೆ ಪ್ರಶ್ನೆ ಗೊತ್ತಾಯ್ತಪ್ಪ? ಭಾಳ ಮಹತ್ವಪೂರ್ಣ ಬಿಂದುಗಳು ಇವು. ಹಾಗಾಗಿ ಹಾಂ ಏನಪ್ಪ ಪ್ರಶ್ನೆ ಐವತ್ತೇಳರಲ್ಲಿ ಏನು ಐದುನೂರ ಇಲ್ಲಲ್ಲ, ಪ್ರಶ್ನೆ ಎಷ್ಟಪ್ಪ? ಐದುನೂರ ಎಪ್ಪತ್ತ ಏಳು. ಮಾಡುವ ಕ್ರಿಯೆ ಮತ್ತು ತಿಳಿಯುವ ಕ್ರಿಯೆ ಭಿನ್ನ ಭಿನ್ನ ಇದೆಯೇ? ಗೊತ್ತಾಯ್ತು? ಉತ್ತರ ಕೇಳ್ರಿ. ಯಾವ ವೇಳೆಯಲ್ಲಿ ನಾನು ಪರದ್ರವ್ಯವನ್ನು ಮಾಡುತ್ತೇನೆ ಎಂದು ಪರಿಣಾಮ ಮಾಡುತ್ತಾನೆ, ಆ ವೇಳೆಯಲ್ಲಿ ಆ ಪರಿಣಾಮ ರೂಪ ಕ್ರಿಯೆಯ ಕರ್ತಾನೇ ಇರುತ್ತಾನೆ. ಮತ್ತು ಯಾವ ವೇಳೆಯಲ್ಲಿ ನಾನು ಪರದ್ರವ್ಯವನ್ನು ತಿಳಿತಿ ತಿಳಿಯುತ್ತೇನೆ ಎಂದು ಪರಿಣಾಮ ಮಾಡುತ್ತಾನೆ, ಆ ವೇಳೆಯಲ್ಲಿ ಅವನು ತಿಳಿಯುವ ಭಾವರೂಪ ಕ್ರಿಯೆಯ ಜ್ಞಾತಾನೇ ಇದ್ದಾನೆ. ಗೊತ್ತಾಯ್ತು? ಈಗ ಇದನ್ನು ವಿಸ್ತಾರವಾಗಿ ಹೇಳೋದಕ್ಕೆ ನನಗೆ ಸಮಯ ಇಲ್ಲ, ಇನ್ನು ನೀವು ನಾಳೆನೇ ಬರಬೇಕಾಗ್ತದೆ. ಬೇಕಾದ್ರೆ ಆವಾಗ ವಿಸ್ತಾರ ಹೇಳ್ತೀನಿ. ನಿಮ್ಮ ನಿಮ್ಮ ಪ್ರಶ್ನೆಗೆ ಅನುಕೂಲವಾಗಿ ಹೇಳ್ತೀನಿ, ಅದನ್ನು ನೋಡೋಣ. ಹ್ಞೂ, ಗೊತ್ತಾದರೆ ಓಕೆ. ಹ್ಞೂ.